ಇದೇ ತರ ಆ ಹರ್ಷ ಅವರ ಬ್ರದರ್ ಬಂದ್ರು. ಹರ್ಷ, ತಮ್ಮ ಅನುಭವ ಹೇಳ್ಬೇಕು. ಗಿರೀಶ್ ಅಂತೇಳಿ ಬಂದ್ರು, ಎರಡು ವರ್ಷದ ಕೆಳಗಡೆ ಬಂದ್ರು. ಎರಡು ವರ್ಷದಿಂದ ಇವತ್ತಿನವರೆಗೂ ಅವ್ರೊಬ್ಬರು ಬರಲ್ಲ. ಒಂದ್ಸತಿ ಬಂದ್ರೆ ಹತ್ತನ್ನೆರಡು ಜನ ಬರ್ತಾರೆ, ಹತ್ತು ಹನ್ನೆರಡು ಹದಿನೈದು ಜನ ಬರ್ತಾರೆ. ಒಬ್ಬರೇ ಬಂದಿದ್ದು. ಎಸ್ ಹರ್ಷ, ಅನ್ಮ್ಯೂಟ್ ಮಾಡ್ಕೊಳ್ಳಿ. ನೀವು ನೀವು ಆಶ್ಚರ್ಯ ಆಗ್ಬೋದು, ಒಂದು ಫ್ಯಾಮಿಲಿ ಇಷ್ಟೊಂದ್ ಜನ ಬರ್ತಾರೆ, ಒಬ್ಬರೇ ಬಂದಿದ್ದು ಫಸ್ಟ್.
ಹೌದು. ಹೌದು, ಒಬ್ರೇ ಬಂದಿದ್ದು. ಆಮೇಲೆ ಎಲ್ಲಾರು ಬಂದ್ವಿ, ಮನೆಯಿಂದ ಹದಿನೇಳು ಜನನು ಬಂದ್ವಿ. One by one by one by one one by one ಬರ್ತಿದ್ವಿ.
ಇವ್ರು ಒಂದ್ ಟೋಕನ್ ಮುಗಿಯೋಷ್ಟೊತ್ತಿಗೆ ನಾವು ಒಂದ್ ಫ್ಯಾಮಿಲಿಗೆ ಒಂದ್ ಟೋಕನ್ ಕೊಡ್ತೀವಲ್ಲ, ಇವ್ರು ಒಂದ್ ಟೋಕನ್ ತಗೊಂಡ್ಮೇಲೆ ನೆಕ್ಸ್ಟ್ ಫ್ಯಾಮಿಲಿ ಒಂದ್ ಗಂಟೆ ವೇಟ್ ಮಾಡ್ಬೇಕು.
<laughs>
ಸೊ ಸೊ ಒಂದ್ ಆಶ್ಚರ್ಯ ಅಂದ್ರೆ ಎಲ್ಲಿಗೂ ಒಳ್ಳೆ ರಿಸಲ್ಟ್ ಬಂದಿದೆ. ಸೊ ಅವತ್ತಿಂದ ಇವತ್ತಿನವರೆಗೂ ಅವ್ರ ಮನೇಲಿ ಯಾರು ಮೆಡಿಸಿನ್ ತಗೊಳಲ್ಲ. ಸೊ ಎಲ್ರು
ಇಲ್ಲ, ನಾನ್ ತುಂಬಾ ಮೆಡಿಸನ್ ತಗೊಂತಿದ್ದೆ ಸರ್. ಆಕ್ಚುಲ್ ಆಗಿ ನಾನು ವಿಪರೀತ ಮೆಡಿಸನ್ ತಗೊಂತಿದ್ದೆ. ಅಲ್ಲಿ ಬಂದ್ಮೇಲೆ ನನ್ಗೊಂದ್ ಧೈರ್ಯ ಬಂದ್ಬಿಡ್ತು, ಅಯ್ಯೋ ನನ್ ಮೆಡಿಸನ್ ಏನಕ್ಕೆ, ಅದಕ್ಕೇನೆ ನಾನು ವಾರ ವಾರ ನಾನ್ ಬರ್ತೀನಿ ಹದಿನೈದು ದಿನಕ್ಕೆ ಒಂದ್ಸಲಿ. ಈ ನಡುವೆ ನೀವು ಆನ್ಲೈನ್ ಕನ್ಸಲ್ಟೇಷನ್ ತಗೊಂಡ್ಬಿಟ್ಮೇಲೆ ನಾನು ಇವಾಗ ಏನ್ ಮಾಡಿದೀನಿ, ವಾರ ವಾರ ಬುಕ್ ಮಾಡ್ಬಿಡ್ತೀನಿ.
ಮೊದ್ಲೇ ಬುಕ್ ಮಾಡ್ಬಿಡ್ತೀರಾ?
<laughs> ಭಾನುವಾರ ದಿವಸ ಬಂದಿದ್ದ ದಿವಸನೇನೆ ಅರ್ಧ ಗಂಟೆಲಿ ನಾನು ಬುಕ್ ಮಾಡ್ಬಿಡ್ತೀನಿ.
ಹ್ಮ್
ಅಂದ್ರೆ ಡೈಲಿ ವಾರಕ್ಕೊಂದ್ ವಿಸಿಟ್ ಅಂತೂ ಇದ್ದೇ ಇರ್ತೈತೆ. ಇಲ್ಲ ಅಣ್ಣ ಬರ್ತಾರೆ, ಇಲ್ಲ ನಾನ್ ಬರ್ತೀನಿ, ಇಲ್ಲ ಅಪ್ಪ ಅಮ್ಮ ಬರ್ತಾರೆ, ಯಾರಾದ್ರೂ ಒಬ್ರು. ವಾರಕ್ಕೊಂದ್ಸಲಿ ನಿಮ್ ಮುಖ ನೋಡಿದ್ರೇನೆ ನಮ್ಗೆ ಸಮಾಧಾನ.
ಸಮಾಧಾನ ಅಂತಲ್ಲ, ಮೆಡಿಸಿನ್ ಇರ.
ಅಲ್ಲ, ಅರ್ಧ ಕಾಯಿಲೆ ವಾಸಿ ಆಗುತ್ತೆ ಲೆಕ್ಕಾಚಾರಕ್ಕೆ,
ಹಾ
ಕಾಯಿಲೆನೇ ವಾಸಿ ಆಗ್ಬಿಡ್ತದೆ.
ಸೊ ಈ ಎರಡು ವರ್ಷದಿಂದ ಮೆಡಿಸಿನ್ ಹೇಗಿದೆ ನಿಮ್ಮ ಮನೇಲಿ?
ನಮ್ಮ ಮನೆಯಲ್ಲಿ ಮೆಡಿಸನ್ ತಗೊಂತಿಲ್ಲ ಸರ್, ಕಡಿಮೆ, ತುಂಬಾ ಕಡಿಮೆ.
ತುಂಬಾ ಕಡಿಮೆ. ಸೊ ಹಾಗಾಗಿ ಡೆಫಿನೆಟ್ ಆಗಿ ನೀವೆಲ್ರೂ ಈ ಅಕ್ಯುಪ್ರೆಷರ್ ಕ್ಲಾಸ್ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ತಿಂಗಳಲ್ಲಿ ನೀವು ಯಾರಾದ್ರೂ ನಾಲ್ಕು ಸತಿ ಬರ್ತಾ ಇದ್ರಿ, ಇಲ್ಲ ಎರಡು ಸತಿ ಬರ್ತಾ ಇದ್ರಿ ಅಂದ್ರೆ, ಈ ಅಕ್ಯುಪ್ರೆಷರ್ ಕ್ಲಾಸು ಮರ್ಮ ಕ್ಲಾಸಿಂದ ನಿಮಗೆ ನೀವೇ ಆದಷ್ಟು ನಿಮ್ಮ ಫ್ಯಾಮಿಲಿ ಟ್ರೀಟ್ ಮಾಡ್ಬೇಕು. ನನ್ನ ಹತ್ರ ಬರೋ ಫ್ರೀಕ್ವೆನ್ಸಿ ಕಮ್ಮಿ ಆಗ್ಬೇಕು, ತಿಂಗಳಿಗೋ ಎರಡು ತಿಂಗಳಿಗೋ ಬರ್ಬೇಕು.
ಹ್ಮ್ ಹೌದು
ಆ ಉದ್ದೇಶದಿಂದ ಇದನ್ನ ತುಂಬಾ ಜನ ಅವ್ರು ಮಾಡೋ ಟೆಕ್ನಿಕ್ಸ್ ನ ಅವ್ರು ಮಾಡೋ ಪಾಯಿಂಟ್ಸ್ ಅನ್ನ ಯಾರು ಹೇಳ್ಕೊಡಲ್ಲ. ಏ ನಮ್ಮ ಹತ್ರನೇ ಬನ್ನಿ ಹೇಳ್ತೀವಿ ಅಂತಾರೆ. ಬಟ್ ಬಸವ ಅಕಾಡೆಮಿ ಮಾತ್ರ ನಾವೇನ್ ಮಾಡ್ತೀವಿ ಅದನ್ನ ನಿಮಗೆ ಟ್ರೈನ್ ಮಾಡ್ತೀವಿ.
ಹೌದು
ಅದು ಟಿ ಎಂ ಕ್ಲಾಸ್ ಆಗಿರ್ಬೋದು, ಕಲರ್ ಥೆರಪಿ ಆಗಿರ್ಬೋದು, ಅಕ್ಯುಪ್ರೆಷರ್ ಆಗಿರ್ಬೋದು, ನಾವ್ ಏನು ಕ್ಲಿನಿಕಲ್ ಪ್ರಾಕ್ಟೀಸ್ ಮಾಡ್ತೀವಿ ಅದನ್ನೇ ಟ್ರೈನ್ ಮಾಡ್ತೀವಿ.
ಹ್ಮ್ ಹೌದು ಸರ್.
ಡೆಫಿನೆಟ್ ಆಗಿ ಇಲ್ಲಿ ಏನು ಒಂದು ಮುನ್ನೂರು ಮುನ್ನೂರೈವತ್ತು ಜನ ಕ್ಲಾಸಿಗೆ ಬಂದಿದ್ರೆ ನೀವೆಲ್ಲರೂ ನೆಕ್ಸ್ಟ್ ಅಪ್ಕಮಿಂಗ್ ಬಸವ ಅಕಾಡೆಮಿಗೆ ಬರೋದನ್ನ ಕಡಿಮೆ ಮಾಡಬೇಕು, ನೀವು ನಾಲ್ಕು ಜನಕ್ಕೆ ವಾಸಿ ಮಾಡಬೇಕು. So that is our motto. Thank you Harsha, thank you.
Thank you sir, thank you sir.
That is the magic of healing.